ನಮ್ಮೊಳಗಿನ ದುರ್ಯೋಧನ ಯಾರು ಎಂದು ನಿಮಗೆ ಈಗಾಗಲೇ ಗೊತ್ತಾಗಿರಬಹುದು. ಅವನ ಸ್ವಭಾವಗಳು ಹಾಗೂ ವರ್ತನೆಗಳೇ ಅದನ್ನು ಸೂಚಿಸುತ್ತವೆ. ಹೌದು, ದೇಹವೇ ನಾನು ಎಂಬ ಭಾವನೆ ಇದ್ದಾಗ, ಅವಿವೇಕದ ಕುರುಡುತನ ಆವರಿಸಿದಾಗ, ದುರಹಂಕಾರ, ದುರಾಸೆ, ದರ್ಪ, ಹಠ, ಕ್ರೌರ್ಯ, ಅನ್ಯಾಯ, ಮೋಸ ಮುಂತಾಗಿ ಹಲವಾರು ದುರ್ಗುಣಗಳು ನಮ್ಮಲ್ಲಿ ತಲೆದೋರುತ್ತವೆ. ಧೃತರಾಷ್ಟ್ರನಿಗೆ 100 ಮಕ್ಕಳು ಎಂಬುದರ ಸಾಂಕೇತಿಕ ಅರ್ಥ ಇದೇ. ಈ ಎಲ್ಲ ದುರ್ಗುಣಗಳ ಒಟ್ಟು ಮೊತ್ತವೇ ದುರ್ಯೋಧನ. ಗಮನಿಸಿ, ಹೊರಗೆ ಭಾರಿ ದರ್ಪ ತೋರುವ ವ್ಯಕ್ತಿ ಒಳಗೊಳಗೇ ಭಯಪಡುತ್ತಿರುತ್ತಾನೆ. ಇಂಥ ದರ್ಪದ ವ್ಯಕ್ತಿ ಒಳಗೆಷ್ಟೇ ಭಯ ಇದ್ದರೂ ಬೇರೆಯವರೊಂದಿಗೆ, ತನ್ನ ಆಪ್ತರೊಂದಿಗೆ ಕೂಡ ಅದನ್ನು ಹೊರಗೆಡಹಲಾರ. ತನ್ನ ಒಳಗಿನ ಕಷ್ಟ ದುಃಖಗಳನ್ನು ಹೇಳಿಕೊಳ್ಳಲಾರ. ಅವನ ತಪ್ಪು ಹಾದಿಯನ್ನು ಗುರುತಿಸಿ ಹಿತಚಿಂತಕರು ಒಳ್ಳೆಯ ಸಲಹೆ ನೀಡಿದರೂ ಅನುಸರಿಸಲಾರ. ಹೆಂಡತಿಯೂ ಅಂತಹವನನ್ನು ಸಂತೈಸಲಾರಳು. ದುರಹಂಕಾರದಿಂದಾಗಿ ಆತ ಯಾರ ಮಾತನ್ನು ಕೇಳುವುದಿಲ್ಲ. ಹಾಗಿದ್ದಾಗ ಸಮಸ್ಯೆಗೆ ಪರಿಹಾರ ಹೇಗೆ? ದುರಂತದ ಅಂತ್ಯಕಾಣದೆ ಬೇರೆ ದಾರಿ ಏನಿದೆ? ತಾನು ನಾಶವಾಗುವುದಲ್ಲದೆ ತನ್ನವರ ಹಾಗೂ ಇತರರ ನಾಶಕ್ಕೂ ಕಾರಣನಾಗುತ್ತಾನೆ.